ಹಾಯ್ ಫ್ರೆಂಡ್ಸ್, ಇತ್ತೀಚೆಗೆ ಒಂದು ವಿಡಿಯೋ ತುಂಬಾ ವೈರಲ್ ಆಗಿತ್ತು. ಆದ್ರೆ ಅದು ಯಾರಿಗೂ ಅರ್ಥ ಆಗಿರ್ಲಿಲ್ಲ. ನೋಡಿ, ಅದೇ ಆ video.
What you gonna do when there is nobody that do it better than this reggae guy?
So ಇದನ್ನ ನಾನು ನೋಡಿದ್ಮೇಲೆ ಇದನ್ನ ಡಿಕೋಡ್ ಮಾಡಬೇಕು ಅಂತ ಹೋದಾಗ ಗೊತ್ತಾಗಿದೆ ಏನು ಅಂತಂದ್ರೆ, ಇವ್ರು ನಾಲ್ಕು ಜನ ಜಗಳ ಆಡಿದ್ದು ಹಾಫ್ ಪ್ಲೇಟ್ ಬೆಳ್ಳುಳ್ಳಿ ಕಬಾಬ್ಗೆ. ಎಸ್, ಇವ್ರಿಗೆ ಆ ಫೇಮಸ್ ಬೆಳ್ಳುಳ್ಳಿ ಕಬಾಬ್ ತಿನ್ಬೇಕು ಅಂತ ಆಸೆ ಆಗುತ್ತೆ. ಸೊ ಇವ್ರು ಏನ್ ಮಾಡ್ತಾರೆ, ನಾಲ್ಕು ಜನ ಹತ್ತತ್ತು ರೂಪಾಯಿ ಹಾಕೊಂಡು ಆ ಹೋಟ್ಲ್ಗೆ ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗತ್ತೆ ಫುಲ್ ಪ್ಲೇಟು 80 ರೂಪಾಯಿ, ಅದ್ರಲ್ಲೂ ಬರೋದು ಆರೇ ಪೀಸು ಅಂತ. ಸೊ ಇವ್ರ ಹತ್ರ ಇರೋದು 40 ರೂಪಾಯಿ, ಅಂದ್ರೆ ಮೂರೇ ಪೀಸ್ ಬರೋದು. ಸೊ ಇವ್ರೇನ್ ಮಾಡ್ತಾರೆ, ಹೋಟ್ಲಿಂದ ಹೊರಗಡೆ ಬಂದ್ಬಿಟ್ಟು ಮಾತಾಡ್ಕೋತಾರೆ, ನಾವು ಆಸ್ಪಾಸ್ ಆಡೋಣ, ಲಾಸ್ಟಲ್ಲಿ ಯಾರು ಸೋತ್ರೆ ಅವ್ರು ಬಿಟ್ಕೊಡ್ಬೇಕು ಅಂತ. ಸೊ ಅದ್ರ ಪ್ರಕಾರ ಆ ಒದೆ ತಿಂದ ಹುಡುಗಿ ಪಾಪ ಸೋತೋಗ್ತಾಳೆ. ಅವಳು ಇಲ್ಲ ನಾನು 10 ರೂಪಾಯಿ ಹಾಕಿದ್ದೀನಿ ನನಗೂ ಬೇಕು ಅಂದಾಗ ಮೂರು ಜನ ಸೇರ್ಕೊಂಡು ಫೈಟ್ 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 ಅಂತ ಹೊಡೆದ್ಬಿಡ್ತಾರೆ. ಅವಳು ಪಾಪ ಬೇಜಾರಲ್ಲಿ ಹೋಗ್ತಾ ಹೋಗ್ತಾ ಅಟ್ಲೀಸ್ಟ್ ಬೋನ್ ಆದ್ರೂ ಕೇಳೋಣ ಅಂದ್ಬಿಟ್ಟು ಮತ್ತೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿದಾಗ ಮತ್ತೆ ಬಂದು ಅವಳನ್ನ ಹೊಡೆದ್ಬಿಟ್ಟು ಹೇಳ್ತಾರೆ, ನಾವು ಆರ್ಡರ್ ಮಾಡೋದು ಬೋನ್ಲೆಸ್ ಕಬಾಬು ಅಂತ.
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು. ಆಹಾ.